ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹಾಗೂ ನಮ್ಮ ಈ ರಾಜ್ಯದ ಉಸ್ತುವಾರಿ ನೋಡಿಕೊಂಡಿರ್ತಕ್ಕಂಥ AICC general secretary ಸನ್ಮಾನ್ಯ ಸುರ್ಜೇವಾಲಾ ಅವರಿಗೆ ಮತ್ತು AICC ಎಲ್ಲ ಸೆಕ್ರೆಟರೀಸ್ಗೆ ಮತ್ತು ಅವ್ರ ಜೊತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಜನಪ್ರಿಯ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹಾಗೂ ಇನ್ನೊಬ್ಬರು ಜನಪ್ರಿಯ ನಾಯಕರು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಅವರಿಗೆ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳು ಪಡಿಸ್ತಾ ಇದ್ದೇನೆ. ಮತ್ತು ಅವ್ರ ಜೊತೆ ನಮ್ಮಿಲ್ಲಿ ನಮ್ಮ ನಾಯಕರುಗಳು, ನಮ್ಮ ರಾಜ್ಯದ ನಾಯಕರುಗಳು ಸನ್ಮಾನ್ಯ ನಾಸಿರ್ ಹುಸೇನ್ ಅವರು, GC Chandrashekhar ಅವರು, ನಸೀರ್ ಅಹಮದ್ ಅವರು, NA Harris, Saleem Ahmed ಮತ್ತು ನಮ್ಮ ಮಂತ್ರಿಗಳು ಆಗಿದ್ದಾರೆ ಜಮೀರ್ ಅಹಮದ್ ಅವರು, ಎಲ್ರಿಗೆ ನನ್ನ ಕೃತಜ್ಞತೆಯನ್ನು ಹೇಳ್ತಾ ಇದ್ದೀನಿ. ಎಲ್ಲರೂ, ಯಾಕಂದರೆ ಎಲ್ಲರೂ ನನಗೇನಾದರೂ ಒಂದು ಪೊಸಿಷನ್ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಸಹಾಯ ಮಾಡಿರ್ತಕ್ಕಂಥದ್ದು. ಮತ್ತು 47 ವರ್ಷದ ಸರ್ವೀಸಲ್ಲಿ 1996ನೇ ಇಸ್ವಿಯಲ್ಲಿ ನನಗೆ MP seat ಕೊಟ್ಟು ಮತ್ತೆ ತಪ್ಪೋಗಿತ್ತು, ಚೇಂಜ್ ಮಾಡಿದ್ರು ಬೇರೆಯವ್ರನ್ನ. ನಾನು ಸತತವಾಗಿ ಕಾಂಗ್ರೆಸ್ ಪಕ್ಷಕ್ಕೇ ಕೆಲಸ ಮಾಡ್ಕೊಂಡು ಬಂದೆ. ಮತ್ತು 1999ನೇ ಇಸ್ವಿಯಲ್ಲಿ ಬಿನ್ನಿಪೇಟ್ ಕ್ಷೇತ್ರಕ್ಕೆ ಅಸೆಂಬ್ಲಿ ಸೀಟ್ ಕೊಟ್ಟಿದ್ದರು, ಅಲ್ಲಿ ಸೋತು ಬಿಟ್ಟೆ. ಮತ್ತು ತಿರ್ಗಾ 2008 ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದೆ. ಈಗಿರ್ತಕ್ಕಂಥ ಮಂತ್ರಿ ನಮ್ಮ ಜಮೀರ್ ಅಹಮದ್ ಅವರು JDS candidate ಆಗಿದ್ದರು, ಅಲ್ಲೂ ಸೋತಿದ್ದೆ. ಆದರೂ ಪಕ್ಷಕ್ಕೆ ಕೆಲಸ ಮಾಡಿಕೊಂಡೇ ಬಂದಿದ್ದೀನಿ. ಸೋತ ಮೇಲೆ ಹೆದರಲಿಲ್ಲ, ಹೆದರ್ಕೊಂಡು ಹಿಂದೆ ಹೋಗಲಿಲ್ಲ. ಪಕ್ಷಕ್ಕೆ ಸತತವಾಗಿ ಕೆಲಸ ಮಾಡಿಕೊಂಡು ಧೈರ್ಯದಿಂದ ಬಂದಿದ್ದೀನಿ. ಮತ್ತು 2015ನೇ ಇಸ್ವಿಯಲ್ಲಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ ಮಾಡಿ ಸತತವಾಗಿ 7 ವರ್ಷ ಕಾಲ ಸೇವೆ ಮಾಡಿದ್ದೀನಿ ರಾಜ್ಯಾಧ್ಯಕ್ಷನಾಗಿ. ಮತ್ತು ಈಗ ಗುರುತಿಸಿ ನನಗೆ ಈ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಈ ನಮ್ಮ ದೇವರಾಜ ಟ್ರಕ್ ಟರ್ಮಿನಲ್ ಅಧ್ಯಕ್ಷನಾಗಿ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅಲ್ಲಿ ನನ್ನ ಕೈಯಿಂದ ಏನೇನು ಮಾಡಲಿಕ್ಕಾಗ್ತದೋ ಒಳ್ಳೆಯದು, ಕೆಟ್ಟದ್ದಲ್ಲ, ಒಳ್ಳೆ ರೀತಿಯಿಂದ ಏನೇನು ಕೆಲಸ ಮಾಡಲಿಕ್ಕೆ ಈ ಒಂದು ಆರ್ಗನೈಸೇಷನ್ಗೆ ಬಿಲ್ಡಪ್ ಮಾಡೋದಕ್ಕೆ, ಇದರಲ್ಲಿ ಇಲ್ಲಿ ಇರ್ತಕ್ಕಂಥ ಸ್ಕೆಲಿಟನ್ಸ್ನ ತೆಗೆದು ಹೊರಗೆ ಹಾಕೋದಕ್ಕೆ, ಮತ್ತು ಇಲ್ಲಿ ಯಾವುದೇ ರೀತಿ ಕರಪ್ಷನ್ ಇಲ್ಲದೆ, ಯಾವುದೇ ರೀತಿ ಯಾರಿಗೂ ಚೀಟಿಂಗ್ ಆಗದೆ ಇರ್ತಕ್ಕಂಥದ್ದು ನೋಡ್ಕೊಳ್ಳುವಂಥದ್ದು ನನ್ನ ಜವಾಬ್ದಾರಿ ಇರ್ತದೆ. ನಾನು ಅದನ್ನು ಧೈರ್ಯದಿಂದ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ತಮ್ಮ ಮುಂದೆ.
ಯಾಕಂದ್ರೆ ಈ ಹಿಂದೆ ಇಲ್ಲಿ ಏನು ಇನಿಷಿಯಲ್ ತಗೋತೀರ ಅದ್ರ ಬಗ್ಗೆ?
ನಮ್ಮ ಮಂತ್ರಿಗಳಾದಂಥ ಮಾನ್ಯ ರಾಮಲಿಂಗ ರೆಡ್ಡಿ ಅವರು ತುಂಬ ಹೈಲಿ ಎಕ್ಸ್ಪೀರಿಯನ್ಸ್ಡ್. ಅವ್ರಿಗೆ ಎಲ್ಲಿ ಏನು ಕೆಲಸ ಮಾಡಬೇಕು ಏನು ಅಂಥೇಳಿ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅವ್ರು ಇವತ್ತು ಬರಬೇಕಾಗಿತ್ತು, ಆದರೆ ಚನ್ನಗಿರಿಯಿಂದ ಅವ್ರದ್ದು ಪ್ರೋಗ್ರಾಮ್ ಇರೋದ್ರಿಂದ ನನಗೆ ಅವರು ಪರ್ಮಿಷನ್ ಕೊಟ್ಟರು, ನೀವು ತಗೊಳ್ಳಿ, ಚಾರ್ಜ್ ತಗೊಳ್ಳಿ, ರಿವ್ಯೂ ಮೀಟಿಂಗ್ ಕರೆಸ್ರಿ, ಒಂದೆರಡು ದಿವಸದಲ್ಲೇ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು. ಆ ರಿವ್ಯೂ ಮೀಟಿಂಗ್ ಕರೆಸಿ ಅದರಲ್ಲಿ ಎಲ್ಲ ಗೊತ್ತಾಗ್ತದೆ ಯಾರ್ಯಾರ್ದು ಎಷ್ಟೆಷ್ಟು ಏನು ಬಂಡವಾಳ ಅಂತ ಹೇಳ್ಬಿಟ್ಟು. ರಿವ್ಯೂ ಮೀಟಿಂಗ್ ಆದಮೇಲೆ ನಮ್ಮ ಕೈಗೆ ಏನೇನು ಡೀಟೇಲ್ಸ್ ಸಿಗ್ತದೋ, ಏನೇನು ನಿಮ್ಗೆ ಹೇಳೋಕ್ಕಾಗ್ತದೋ ಅದೆಲ್ಲ ನಾನು ಇನ್ನೊಂದು ಸರಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ಅದನ್ನು ತಮ್ಮ ಮುಂದೆ ಇಡ್ತೇನೆ. ರಿವ್ಯೂ ಮೀಟಿಂಗ್ ಆಗ್ತದಲ್ಲ, ಆ ರಿವ್ಯೂ ಮೀಟಿಂಗಲ್ಲಿ ಏನೇನು ಸಬ್ಜೆಕ್ಟ್ಸ್ ತರ್ತಾರೆ, ಏನೇನು ಅದರ ಬಗ್ಗೆ ಏನೇನು ಡಿಸ್ಕಷನ್ ಆಗ್ತದೆ, ಆ ಡೀಟೇಲ್ಸ್ ಎಲ್ಲ ತೆಗೆದುಬಿಟ್ಟು ಅದರಲ್ಲಿ ಏನು ಪರಿಹಾರ ಹೆಂಗೆ ಕೊಡಬೇಕು ಅಥವಾ ಆ್ಯಕ್ಷನ್ ತಗೋಬೇಕು ಅಥವಾ ರಿಯಾಕ್ಷನ್ ಮಾಡಬೇಕು, ಅದೆಲ್ಲ ನೋಡಿಬಿಟ್ಟು ನಾನು ಮಾಡ್ತೀನಿ.
ಇದು ಲಾರಿ ಡ್ರೈವರ್ಸ್ದು ಸಮಸ್ಯೆ.
ತರಬೇಕಂದ್ರೆ ಅವರು ಸಹಕಾರ ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ.
Thank you.